ಹಾಳಾದ ತಾಂಬೂಲವನ್ನು ಪೂಜೆಗೆ ಇಟ್ಟರೆ ಕಂಟಕ ತಪ್ಪಿದ್ದಲ್ಲ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ದುರ್ಗಾದೇವಿಗೆ, ಶಿವನಿಗೆ, ಗಣೇಶನಿಗೆ, ಹನುಮಂತನಿಗೆ ತಾಂಬೂಲ ಅಂದರೆ ತುಂಬಾ ಇಷ್ಟ. ಪೂಜೆಯಲ್ಲಿ ನಾವು ತಾಂಬೂಲವನ್ನಿಟ್ಟು ಏನು ಬೇಡ್ಕೊಂಡ್ರೂ ನಮಗೆ ಆಸೆಗಳು ಈಡೇರುತ್ತೆ ಅಂತ ಹೇಳ್ತಾರೆ. ನವರಾತ್ರಿ ಪೂಜೆಯಲ್ಲಿ ತಾಂಬೂಲವನ್ನು ಯಾಕೆ ಬಳಸಬೇಕು ಅನ್ನೋದರ ವಿವರಣೆಯನ್ನು ನೋಡೋಣ. ಸನಾತನ ಧರ್ಮದಲ್ಲಿ ದೇವರನ್ನು ಆರಾಧಿಸುವಾಗ ನಿಯಮಗಳನ್ನು ಪಾಲಿಸೋದು ಕಡ್ಡಾಯ. ಪೂಜೆಯ ಎಲ್ಲ ವಿಧಾನಗಳು ಮತ್ತು ವಸ್ತುಗಳನ್ನು ಹೊಂದಿರುವುದು ಸಹ ಮುಖ್ಯ ಆಗುತ್ತೆ. ಸನಾತನ ಧರ್ಮವಾದ ಹಿಂದೂ ಧರ್ಮದಲ್ಲಿ ಎಲ್ಲ ಪೂಜೆಗಳಲ್ಲಿ ವಿಶೇಷವಾಗಿ ಸಾಮಾನ್ಯವಾಗಿ ಬಳಸುವ ವಸ್ತು ಎಂದರೆ ವೀಳ್ಯದೆಲೆ ಮತ್ತು ಅಡಿಕೆ. ಇದನ್ನು ಸಂಸ್ಕೃತಿ ಭಾಷೆಯಲ್ಲಿ ತಾಂಬೂಲ ಅಂತಲೂ ಸಹ ಕರೀತಾರೆ. ಇದನ್ನು ಸ್ಕಂದ ಪುರಾಣದಲ್ಲೂ ಉಲ್ಲೇಖಿಸಲಾಗಿದೆ. ಸಮುದ್ರವನ್ನು ಮಥಿಸುವ ಸಮಯದಲ್ಲಿ ದೇವರುಗಳು ವೀಳ್ಯದೆಲೆಯನ್ನು ಬಳಸುತ್ತಿದ್ದರು ಅಂತ ನಂಬಿಕೆನೂ ಸಹ ಇದೆ. ಅಂದಿನಿಂದ ತಾಂಬೂಲವನ್ನು ಬಳಸಲಾಗುತ್ತಿದೆ. ದಕ್ಷಿಣ ಭಾಗದಲ್ಲಿ ಪ್ರತಿ ಶುಭ ಕಾರ್ಯಕ್ಕೂ ಮುನ್ನ ವೀಳ್ಯದೆಲೆಯನ್ನು ದೇವರಿಗೆ ಅರ್ಪಿಸಲಾಗುತ್ತೆ. ಆದರೆ ತಾಯಿ ದುರ್ಗಾದೇವಿಯು ತಾಂಬೂಲವನ್ನು ಯಾಕೆ ಇಷ್ಟಪಡ್ತಾರೆ, ಪೂಜೆಯಲ್ಲಿ ತಾಂಬೂಲದ ಪ್ರಯೋಜನವೇನು ಅಂತ ತಿಳ್ಕೋಬೇಕು. ಕಾತ್ಯಾಯಿನಿ ದೇವಿಯ ಕತೆ ಭಾಗವತ ಪುರಾಣದಲ್ಲಿ, ಮಾರ್ಕಾಂಡೇಯ ಮತ್ತು ಸ್ಕಂದ ಪುರಾಣಗಳಲ್ಲಿ ಕಂಡುಬರುತ್ತೆ. ಋಷಿ ಕಾತ್ಯಾಯನ ಈ ಮಾತಾದೇವಿಯ ಭಕ್ತ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಅವರಿಗೆ ಯಾವುದೇ ಮಗು ಇರಲಿಲ್ಲ. ಅವನು ತಾಯಿಯನ್ನು ಧ್ಯಾನಿಸುತ್ತಾ ನೀನು ನನಗೆ ಮಗಳಾಗಿ ಹುಟ್ಟಬೇಕು ಅಂತ ವರವನ್ನು ಕೇಳ್ತಾನೆ. ಅಷ್ಟರಲ್ಲಿ ಮಹಿಷಾಸುರನ ದಬ್ಬಾಳಿಕೆ ಹೆಚ್ಚಾಗಿರುತ್ತೆ. ಅವನು ದೇವರುಗಳನ್ನು ಸ್ವರ್ಗದಿಂದ ಓಡಿಸ್ತಾ ಇರ್ತಾನೆ, ಸಾಮಾನ್ಯ ಜನರನ್ನು ಹಿಂಸೆ ಮಾಡ್ತಾ ಇರ್ತಾನೆ. ಆತನ ದಬ್ಬಾಳಿಕೆಯನ್ನು ಅಂತ್ಯಗೊಳಿಸಬೇಕೆಂಬ ಕಾರಣದಿಂದ ತಾಯಿ ದುರ್ಗೆಯು ಕಾತ್ಯಾಯಿನಿಯಾಗಿ ಋಷಿ ಕಾತ್ಯಾಯನನ ಮಗಳಾಗಿ ಜನಿಸ್ತಾಳೆ. ಅಶ್ವಿನಿ ಶುಕ್ಲ ನವಮಿ ತಿಥಿಯಂದು ಋಷಿ ಕಾತ್ಯಾಯನನ ಮಗಳಾದ ಕಾತ್ಯಾಯಿನಿಯನ್ನು ಪೂಜಿಸಿದ ನಂತರ ದೇವಿ ದಶಮಿ ದಿನದಂದು ಜೇನು ತುಂಬಿದ ತಾಂಬೂಲವನ್ನು ಸವಿದು ಮಹಿಷಾಸುರನನ್ನ ಕೊಲ್ತಾಳೆ. ಇದರ ನಂತರ ಕಾತ್ಯಾಯಿನಿ ದೇವಿಯನ್ನು ಮಹಿಷಾಸುರ ಮರ್ದಿನಿ ಅಂತಲೂ ಸಹ ಕರೀತಾರೆ. ಆದ್ದರಿಂದ ದೇವಿ ಪೂಜೆಗೆ ತಾಂಬೂಲವನ್ನು ತಪ್ಪದೇ ಅರ್ಪಿಸಬೇಕು. ಎಲ್ಲ ದೇವರ ಪೂಜೆಯಲ್ಲೂ ತಾಂಬೂಲವನ್ನು ಅರ್ಪಿಸುವುದು ಅತ್ಯಂತ ಶುಭಕರ. ದುರ್ಗಾದೇವಿಗೆ ತಾಂಬೂಲವನ್ನು ಅರ್ಪಿಸುವಾಗ ತಪ್ಪದೇ ಏಲಕ್ಕಿ, ಲವಂಗ, ಗುಲ್ಕನ್ ಇತ್ಯಾದಿಗಳನ್ನು ನೀಡಲೇಬೇಕು. ಈ ವಸ್ತುಗಳನ್ನು ತಾಂಬೂಲದೊಂದಿಗೆ ದೇವಿಗೆ ಅರ್ಪಿಸಿದಾಗ ಆಕೆ ಅತ್ಯಂತ ಸಂತೋಷಗೊಳ್ತಾಳೆ ಮತ್ತು ದೇವಿಗೆ ಈ ಅರ್ಪಣೆಯನ್ನು ನೀಡಿದ ವ್ಯಕ್ತಿಯು ಸಂತೋಷ ಮತ್ತು ಸಮೃದ್ಧಿಯಲ್ಲಿ ವಾಸಿಸುತ್ತಾನೆ ಅಂತ ನಂಬಿಕೆ ಇದೆ. ಸನಾತನ ಧರ್ಮದ ನಂಬಿಕೆಗಳ ಪ್ರಕಾರ ತಾಂಬೂಲಕ್ಕೆ ಬಳಸುವ ವೀಳ್ಯದೆಲೆಯಲ್ಲಿ ವಿವಿಧ ದೇವತೆಗಳು ವಾಸವಾಗಿದ್ದಾರೆ ಎನ್ನಲಾಗಿದೆ. ಹೌದು, ಈ ಒಂದು ಎಲೆಯಲ್ಲಿ ಬ್ರಹ್ಮಾಂಡದ ದೇವರುಗಳು ವಾಸವಾಗಿರ್ತಾರೆ. ಅದಕ್ಕಾಗಿಯೇ ದೇವಿ ದುರ್ಗೆಯನ್ನು ಪೂಜಿಸುವಾಗ ತಪ್ಪದೇ ಆಕೆಗೆ ತಾಂಬೂಲವನ್ನು ಅರ್ಪಿಸಬೇಕು. ಇನ್ನು ಪೂಜೆಗೆ ವೀಳ್ಯದೆಲೆಯನ್ನು ಇಡಬೇಕಾದ್ರೆ ಅದರ ಆಯ್ಕೆ ನಾವು ತಪ್ಪಾಗಿ ಮಾಡಬಾರ್ದು. ಹೇಗೆ ಕಾಮಧೇನುವಿನಲ್ಲಿ ಅನೇಕ ದೇವರುಗಳು ನೆಲೆಸಿರ್ತಾರೋ ಒಂದೇ ವೀಳ್ಯದೆಲೆಯಲ್ಲಿ ಸಾವಿರಾರು ದೇವತೆಗಳು ವಾಸವಾಗಿರ್ತಾರೆ ಅಂತ ಹೇಳಲಾಗಿದೆ.
ಆದರೆ ಪೂಜಾ ಸಾಮಗ್ರಿಯಾಗಿ ವೀಳ್ಯದೆಲೆಯನ್ನು ಆಯ್ಕೆ ಮಾಡುವಾಗ ಆ ವ್ಯಕ್ತಿಯು ಬಹಳ ಜಾಗರೂಕವಾಗಿರಬೇಕು. ನಂಬಿಕೆಯ ಪ್ರಕಾರ ಎಲೆಯ ಮಧ್ಯಭಾಗ ಒಣಗಿದಂತಾದ ಮತ್ತು ಬಿರುಕು ಬಿಟ್ಟ ಮತ್ತು ರಂಧ್ರಗಳಿಂದ ತುಂಬಿದ ವೀಳ್ಯದೆಲೆಯನ್ನು ಪೂಜೆಗಳಲ್ಲಿ ಬಳಸಬಾರ್ದು. ವೀಳ್ಯದೆಲೆ ಯಾವಾಗಲೂ ಸುರಕ್ಷಿತ ರೂಪದಲ್ಲಿರಬೇಕು. ಎಲೆ ಎಂದಿಗೂ ತಾಜಾವಾಗಿರಬೇಕು, ಹಸಿರಿನಿಂದ ಕಂಗೊಳಿಸ್ತಾ ಇರಬೇಕು. ಪೂಜೆಗೆ ಬಳಸುವ ವೀಳ್ಯದೆಲೆ ಹಾಳಾಗಿದ್ದರೆ ಆ ವ್ಯಕ್ತಿ ದೇವಿಯನ್ನು ಪೂಜಿಸಿದ್ರೂ ಕೂಡ ಯಾವುದೇ ಪ್ರಯೋಜನ ಇರೋದಿಲ್ಲ. ದಕ್ಷಿಣ ಭಾರತದಲ್ಲಿ ದೇವಿ ಪೂಜೆ ಮಾಡಬೇಕಾದ್ರೆ ವೀಳ್ಯದೆಲೆ ಮೇಲೆ ₹1 ನಾಣ್ಯವನ್ನು ಇಟ್ಟು ನೀಡಲಾಗುತ್ತೆ. ಯಾವುದೇ ಶುಭ ಕೆಲಸಕ್ಕಾಗಿ ದೇವರನ್ನು ಪ್ರಾರ್ಥಿಸುವಾಗ ವೀಳ್ಯದೆಲೆ ನಡುವೆ ₹1 ನಾಣ್ಯವನ್ನಿಟ್ಟು ದೇವಿಯ ಪೂಜೆಯನ್ನು ಮಾಡಲಾಗುತ್ತೆ. ಇನ್ನು ಗಣೇಶನಿಗೆ ಹೀಗೆ ತಾಂಬೂಲ ಅರ್ಪಿಸಿದ್ರೆ ವಿಘ್ನಗಳೆಲ್ಲವೂ ದೂರ ಆಗುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ, ನಾವು ಕೆಲವು ಕೆಲಸಗಳಲ್ಲಿ ಪುನರಾವರ್ತಿತ ವೈಫಲ್ಯಗಳನ್ನು ಎದುರಿಸ್ತಾ ಇರ್ತೀವಿ. ಗಣೇಶನಿಗೆ ತಾಂಬೂಲವನ್ನು ನೀಡಬೇಕು. ಇದನ್ನು ಮಾಡುವ ಮೂಲಕ ಭಗವಾನ್ ಗಣೇಶನು ನಮಗೆ ಎಲ್ಲ ರೀತಿಯ ಶುಭವನ್ನು ತರ್ತಾನೆ. ಇದಕ್ಕಾಗಿ ನಾವು ಬೆಳಿಗ್ಗೆ ಮತ್ತು ಸಂಜೆ ಸ್ನಾನ ಮಾಡಿ ಹತ್ತಿರದಲ್ಲಿರುವ ಗಣೇಶ ದೇವಾಲಯಕ್ಕೆ ಭೇಟಿ ನೀಡಿ ಮನೆಯಲ್ಲೇ ಅಥವಾ ಮನೆಯಲ್ಲೇ ಸ್ಥಾಪಿಸಲಾದ ಗಣೇಶ ವಿಗ್ರಹದ ಮುಂದೆ ಸಿಂಧೂರ ಬೆರೆಸಿದ ತುಪ್ಪದಿಂದ ಅಥವಾ ಕುಂಕುಮ ಬಣ್ಣದ ಅನ್ನದಿಂದ ಸ್ವಸ್ತಿಕನ್ನು ಮಾಡಬೇಕು. ನಂತರ ಕೆಂಪು ದಾರದಲ್ಲಿ ಅಡಿಕೆಯನ್ನು ಕಟ್ಟಿ ಅದನ್ನು ನಿಯಮಿತವಾಗಿ ಪೂಜಿಸಬೇಕು. ಈ ರೀತಿ ಅಡಿಕೆಯನ್ನು ಪೂಜಿಸೋದ್ರಿಂದ ಗಣೇಶನು ನಮ್ಮ ಮೇಲೆ ಸಂತೋಷಗೊಳ್ತಾನೆ, ವರಗಳನ್ನು ಪ್ರಾಪ್ತಿ ಮಾಡ್ತಾನೆ ಅಂತ ನಂಬಿಕೆ. ಇನ್ನು ಹನುಮಂತನಿಗೆ ಯಾವ ರೀತಿ ತಾಂಬೂಲವನ್ನು ಅರ್ಪಿಸಬೇಕು? ಭಗವಾನ್ ಹನುಮಂತನಿಗೆ ಮಂಗಳವಾರ, ಶನಿವಾರ ಅಥವಾ ಹನುಮಾನ್ ಜಯಂತಿ ದಿನದಂದು ತಾಂಬೂಲವನ್ನು ಅರ್ಪಿಸಬೇಕು. ಇದಕ್ಕಾಗಿ ಪೂಜಾ ಮನೆಯಲ್ಲಿ ಎಣ್ಣೆ, ಕಡಲೆ ಹಿಟ್ಟು ಮತ್ತು ಉದ್ದಿನ ಹಿಟ್ಟಿನೊಂದಿಗೆ ಹನುಮಂತನ ವಿಗ್ರಹವನ್ನು ಮಾಡಿ ಆ ವಿಗ್ರಹದ ಮುಂದೆ ಎಣ್ಣೆ ಮತ್ತು ತುಪ್ಪದ ದೀಪವನ್ನು ಬೆಳಗಬೇಕು. ನಂತರ ಪ್ರಾರ್ಥನೆ ಸಲ್ಲಿಸುವಾಗ ಧೂಪ ಮತ್ತು ದೀಪಗಳನ್ನು ಬೆಳಗಿ ಸಿಹಿ ತಿಂಡಿಗಳನ್ನು ಅರ್ಪಿಸಿ. ನಂತರ ಗುಲ್ಕಂದ್, ಸೋಂಪು, ತೆಂಗಿನ ಪುಡಿ ಮತ್ತು ಕತ್ತರಿಸಿದ ಗುಲಾಬಿ ಹೂಗಳನ್ನು ಬೆರೆಸಿ 27 ತಾಂಬೂಲವನ್ನು ಎಲೆಗಳಲ್ಲಿ ತಯಾರಿಸಿ ಹನುಮಂತನಿಗೆ ಅರ್ಪಿಸಬೇಕು. ಆದರೆ ಅದರಲ್ಲಿ ಸುಣ್ಣ ಅಥವಾ ಅಡಿಕೆಯನ್ನು ಇಡಬೇಡಿ. ನಂತರ ಸಮಸ್ಯೆಯನ್ನು ಹನುಮಂತನ ಬಳಿ ಹೇಳಿಕೊಂಡು ಅದನ್ನು ಪರಿಹರಿಸುವಂತೆ ಕೇಳ್ಕೋಬೇಕು. ಭಗವಾನ್ ಶಿವನಿಗೂ ಕೂಡ ತಾಂಬೂಲ ಅಂದರೆ ತುಂಬಾ ಇಷ್ಟ. ಜ್ಯೋತಿಷದ ಪ್ರಕಾರ ಯಾವುದೇ ಸೋಮವಾರದಂದು ಅಥವಾ ಶ್ರಾವಣ ಸೋಮವಾರದಂದು ವೀಳ್ಯದೆಲೆಯನ್ನು ನೀಡಿ. ಇದನ್ನು ಮಾಡೋದ್ರಿಂದ ಭಕ್ತರ ಎಲ್ಲ ಆಸೆಗಳು ಈಡೇರುತ್ತೆ ಅಂತ ನಂಬಿಕೆ. ಆದರೆ ಇದಕ್ಕಾಗಿ ಮೊದಲು ಶಿವನನ್ನು ವಿಶೇಷ ವಿಧಿವಿಧಾನಗಳ ಮೂಲಕ ಪೂಜಿಸಬೇಕು. ನಂತರ ವೀಳ್ಯದೆಲೆಯಲ್ಲಿ ಗುಲ್ಕಂದ್, ಸೋಂಪು ಕಾಳು, ತೆಂಗಿನ ಪುಡಿ, ಗುಲಾಬಿ ದಳಗಳನ್ನು ಹಾಕಿ ಬಯಕೆಗಳನ್ನು ಈಡೇರಿಸುವಂತೆ ಶಿವನಲ್ಲಿ ಪ್ರಾರ್ಥಿಸಿ ಅರ್ಪಿಸಬೇಕು. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.